ಇದೊಂದು ಅತ್ಯಂತ ನೋವಿನ ಹಾಗೂ ತುಂಬ ಬೇಸರದ ಹಾಗೂ ಅಮಾನವೀಯ ಕೃತ್ಯ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ನಿಮ್ಮ Belagere News ತುಮಕೂರು ಹೊರವಲಯದ ಅಂತರಸನಹಳ್ಳಿ ಮಾರುಕಟ್ಟೆ ಮುಂಭಾಗದಲ್ಲಿನ ಅಸಹ್ಯ ದುರ್ವಾಸನೆ, ದೊಡ್ಡ ದೊಡ್ಡ ಗುಡ್ಡದಂಥ ಕಸದ ರಾಶಿಯ ಕುರಿತು ವರದಿಯೊಂದನ್ನು ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತ ಅಲ್ಲಿನ ಆಡಳಿತ ಅಂದರೆ ಕಾರ್ಯದರ್ಶಿ ಪುಷ್ಪ ಅವರು ತುರ್ತು ಅಗತ್ಯ ಕ್ರಮ ವಹಿಸಿ ಅಲ್ಲಿನ ಕೊಳೆತು ಗಬ್ಬೆದ್ದು ನಾರುತ್ತಿರುವ ಕೊಳಕಿಗೆ ಇತಿಶ್ರೀ ಆಡುವಂತೆ ಏಜೆನ್ಸಿಯವರಿಗೆ ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ಬೆಂಗಳೂರು ಮೂಲದ ಬಾಲಾಜಿ ಏಜೆನ್ಸಿ ಮಾಲೀಕ ಇದೀಗ ಜೆಸಿಬಿ ಟ್ರ್ಯಾಕ್ಟರ್ ಇಟ್ಕೊಂಡು ಸ್ವಚ್ಛತೆಗೆ ಮುಂದಾಗಿರುವುದು ಮಾರುಕಟ್ಟೆಗೆ ಭೇಟಿ ನೀಡುವ ಗ್ರಾಹಕರಿಗೆ, ರೈತರಿಗೆ ನಿಟ್ಟುಸಿರು ಬಿಡುವಂತೆ ಮಾಡಿದೆ.
ಅಲ್ಲಿ ಮಾಡ್ತೀವಿ, ರಾತ್ರಿ ಒಂದ್ ಗಂಟೆಗೆ ಬಂದ್ವಿ. ಅಲ್ಲಿ ಕೆಳಗಡೆ ಕಲ್ಲಿಂದ.
ಅಟ್ the same time ವೀಕ್ಷಕರೇ, ಆ ಕೊಳೆತು ನಾರುವ ಜಾಗದಲ್ಲಿ ಯಾವ ಮನುಷ್ಯನು ಒಂದೆರಡು ನಿಮಿಷ ಅಲ್ಲ, ಒಂದು ಸೆಕೆಂಡ್ ಕೂಡ ನಿಲ್ಲಲಾಗದಂಥ ಕೆಟ್ಟ ವಾಸನೆಯಿಂದ ಕೂಡಿದೆ. ಅಷ್ಟೇ ಅಲ್ಲ, ಆ ಜಾಗದಲ್ಲಿ ಮೂತ್ರ ವಿಸರ್ಜನೆ ಮಾಡಲಾಗಿದೆ. ನಾಯಿಗಳು ಸೇರಿದಂತೆ ಅನೇಕ ಪ್ರಾಣಿಗಳು ಹೇಸಿಗೆ ಮಾಡಿ ಮತ್ತಷ್ಟು ಮಲಿನಕ್ಕೆ ಕಾರಣವಾಗಿದ್ದು, ಇಷ್ಟೊಂದು ಕೆಟ್ಟ ಹೇಸಿಗೆ ತುಂಬಿರುವ ಕಸವನ್ನ ಈ ಬಡಪಾಯಿ ಕಾರ್ಮಿಕರು ಯಾವುದೇ ಪ್ರಿಕಾಷನ್ ಅಂದ್ರೆ ಕೈಗೆ ಗ್ಲೌಸ್ ಇಲ್ಲ, ಮುಖಕ್ಕೆ ಮಾಸ್ಕ್ ಇಲ್ಲ, ಕಾಲಿಗೆ ಶೂ ಇಲ್ಲ, ಇದ್ಯಾವುದನ್ನು ನೀಡದೆ ಬರಿಗೈಲಿ ಬಾಚಿಸ್ತಾ ಇದ್ದಾರೆ ಅಂದ್ರೆ ಈ ಏಜೆನ್ಸಿ ಮಾಲೀಕ ಹೊಟ್ಟೆಗೆ ಏನ್ ತಿಂತಾನೆ ಅನ್ನೋದನ್ನ ಈ ಏಜೆನ್ಸಿ ಅವನಿಗೆ ಕೊಟ್ಟ ವ್ಯವಸ್ಥೆ ಅಥವಾ ಅಧಿಕಾರಿಗಳು ತಿಳಿಸಬೇಕು. ಈ ಕುರಿತು ಬೆಂಗಳೂರು ಮೂಲದ ಬಾಲಾಜಿ ಏಜೆನ್ಸಿ ಮಾಲೀಕ ಗೋವಿಂದರಾಜ್ಗೆ ಏನ್ರಿ ಇದೆಲ್ಲ, ಕಾರ್ಮಿಕರು ಅಂದ್ರೆ ನಿಮಗೆ ಅಷ್ಟೊಂದು ನಿಕೃಷ್ಟನ ಅಂದ್ರೆ, ಸರ್ ಎಲ್ಲ ಕೊಟ್ಟಿದ್ವಿ, ಹೋದ ಕಡೆಯಲ್ಲೆಲ್ಲ ಅದನ್ನು ತೆಗೆದುಕೊಂಡು ಹೋಗ್ತಾರ, ನಾನು ಆ ಕೆಲಸ ಬಿಡ್ತೀನಿ ಅನ್ನೋ ಉಡಾಫೆ ಮಾತುಗಳನ್ನು ಆಡ್ತಾ ಇದ್ದ. ಸರ್ ಆ ಕೆಲಸಕ್ಕೆ ಯಾರು ಸಿಗಲ್ಲ ಅಂತ ಸಬೂಬು ಹೇಳುವ ಈ ನಾಲಾಯಕ್ ಮನುಷ್ಯ ಕಾರ್ಮಿಕರನ್ನ ಈ ರೀತಿ ನಡೆಸ್ಕೊಂಡ್ರೆ ಈ ಹೇಸಿಗೆ ಕಸ ಎತ್ತುವ ಮಂದಿ ಇನ್ನೆಲ್ಲಿ ಸಿಗ್ತಾರೆ? ಇದು ಸ್ಪಷ್ಟವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ. ಕೂಡಲೇ ಈ ಏಜೆನ್ಸಿ ವಿರುದ್ಧ ದಿಟ್ಟ ಕ್ರಮ ವಹಿಸಿ ಈ ಕಾರ್ಮಿಕರ ಬದುಕಿಗೆ ಅಗತ್ಯ ನೆರವು ನೀಡಬೇಕಿದೆ. ತಿಂಗಳಿಗೆ ಲಕ್ಷ ಲಕ್ಷ ಹಣ ಎಣಿಸುವಾಗ ಈ ಕಳ್ಳ ನೆಪ ಕಾಣಲ್ವಾ ಗೋವಿಂದರಾಜ್? ನಿನ್ ಗತ್ತು ಗಮ್ಮತ್ತು ಈ ಬಡಪಾಯಿಗಳ ಶೋಷಣೆಯಿಂದ ಸಾರ್ಥಕವಾಗುತ್ತೇನೆಯ? ಅವ್ರ ಶಾಪಕ್ಕೆ ಗುರಿಯಾಗಬೇಡ, ಕೈಲಾದ್ರೆ ನಿಭಾಯಿಸು, ಇಲ್ಲ ಹಸಿದ ಮಂದಿ ಇದ್ದೇ ಇದ್ದಾರೆ, ಅವ್ರು ಬಂದು ನೀಟಾಗಿ ಕೆಲಸವನ್ನ ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿಂದ ಮೊದಲು ತೊಲಗಯ್ಯ ಹೋರಾಟಗಾರರು, ಮಾನವ ಹಕ್ಕುಗಳ ಸಂಘಟನೆಯವರು ಇಂಥ ಕಡೆ ಒಮ್ಮೆ ಕಿವಿಗೊಡ್ರಪ್ಪ.
ಅಲ್ಲಿ ಮಾಡ್ತಿ ಲಾಸ್ಟ್ ಒಂದ್ ಗಂಟೆಗೆ ಬಂದು ಕೆಳಗಡೆ.
Bureau report, Belagere news.